ನಮಸ್ಕಾರ ಎಲ್ಲರಿಗೂ, Sindhushourya YouTube channel ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರಸಭರಿತವಾದ ಜಿಲೇಬಿನ ಕಲರ್ಫುಲ್ಲಾಗಿ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಬನ್ನಿ ಮಾಡೋದು ಹೇಗೆ ಅಂತೇಳಿ ನೋಡೋಣ. ಮೊದಲನೇದಾಗಿ ನಾನು ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ, ಯಾಕಂದರೆ ಬಟರ್ ರೆಡಿ ಮಾಡ್ಕೋಬೇಕಲ್ವ. ಹಾಗಾಗಿ ಫಸ್ಟ್ ನಾನು ಒಂದು ಮಿಕ್ಸಿಂಗ್ ಬೌಲಿಗೆ ಒಂದು ಕಪ್ನಷ್ಟು ಮೈದಾ ಹಿಟ್ಟು ಹಾಕ್ತಾ ಇರೋದು. ಕೆಲವೊಬ್ಬರು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ತಾರೆ, ಅಕ್ಕಿ ಹಿಟ್ಟು ಮೊಸರು ಈ ಥರ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮಾಡ್ತಾರೆ. ಆದರೆ ನಾನು ಆ ಥರ ಏನು ಮಾಡ್ತಾಯಿಲ್ಲ, ಬರೀ ಮೈದಾ ಹಿಟ್ಟಲ್ಲೇ ಈ ಒಂದು ರೆಸಿಪಿನ ನಿಮಗೆ ಮಾಡಿ ತೋರಿಸ್ತಾ ಇರೋದು. ನಂತರ ನಾನು ತುಪ್ಪ ಹಾಕ್ತಾಯಿದ್ದೀನಿ, ಒನ್ ಟೇಬಲ್ ಸ್ಪೂನಷ್ಟು. ತುಪ್ಪ ಇಷ್ಟಪಡದೇ ಇರೋರು ಅಡುಗೆ ಎಣ್ಣೆನ ಬಳಸ್ಬೋದು. ಈ ಅಡುಗೆ ಎಣ್ಣೆ ಬಳಸಾದಮೇಲೆ ಸ್ವಲ್ಪ ಉಪ್ಪು ಟೇಸ್ಟ್ ಬರಲಿ ಅಂತೇಳಿ ಒಂದು ಸ್ವಲ್ಪನೇ ಸ್ವಲ್ಪ ಒಂದು ಚಿಟಿಗೆಯಷ್ಟು ಉಪ್ಪು ಹಾಕ್ಕೋಬೇಕು. ಅಂದರೆ ಪುಡಿ ಉಪ್ಪನ್ನ ಹಾಕ್ರಿ. ಪುಡಿ ಉಪ್ಪು ಹಾಕಿರುವಂಥ ವಿಡಿಯೋ ಸ್ಕಿಪ್ ಆಗಿದೆ. ಈಗ ಡ್ರೈ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದೇ ಥರನೇ ಎಲ್ಲ ಹಿಟ್ಟಿಗೆಲ್ಲನೂ ತುಪ್ಪ ಹಾಕಬೇಕು. ಆ ಥರ ನಾವು ಡ್ರೈ ಮಿಕ್ಸಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಾವು ಮಿಕ್ಸ್ ಮಾಡ್ಕೊಂಡಾಯ್ತು. ಈಗ ನಾನು ಒಂದು ಕಪ್ನಷ್ಟು ನೀರು ತೊಗೊಳ್ತಾ ಇರೋದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡೆ ಇದೇ ಥರನೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಗಂಟು ಗಂಟಾಗಿ ಇರಬಾರ್ದು. ನಿಮ್ಮ ಕಡೆ ಸ್ಪೂನ್ ಸಹಾಯದಿಂದ ಆದ್ರೂ, ಇಲ್ಲಾಂದರೆ ಈ ಥರ ಬಟರ್ ಮಾಮೂಲಿ ಎಗ್ ಬೀಟರ್ ಬರುತ್ತಲ್ವ, ಅದರಲ್ಲಾದ್ರೂ ಇದೇ ಥರನೇ ನೀವು ಮಿಕ್ಸ್ ಮಾಡ್ಕೋಬೇಕು. ನಾನು ಈನೋ ಪೌಡ್ರ್ ಹಾಕಿನೇ ಬೇಗ ಇನ್ಸ್ಟೆಂಟಾಗಿ ಬೇಗ ಮಾಡ್ಕೋಬೇಕು ಜಿಲೇಬಿನ ಅಂತಂದರೆ ಇದೇ ಥರನೇ ನೀವು ಟ್ರೈ ಮಾಡಬೇಕು. ಅಂದರೆ ಒಂದು ಈನೋ ಪ್ಯಾಕೆಟ್ ಇದ್ದರೆ ಸಾಕು. ನೋಡಿ, ಒಂದು ಈನೋ ಹಾಕಿದ್ದೀನಿ, ಅಂದರೆ ಒಂದು ಕಪ್ನಷ್ಟು ಹಿಟ್ಟಿಗೆ ಒಂದು ಈನೋ ಪೌಡ್ರ್ ಹಾಕಿದ್ದೀನಿ. ಆ ಈನೋ ಪೌಡ್ರ್ ಹಾಕಿದ್ಮೇಲೆ ಸ್ವಲ್ಪ ಮೇಲೆ ನೀರು ಹಾಕ್ಕೋಬೇಕು. ನೀರು ಹಾಕಿದರೆ ಅದು ಬೇಗನೆ ಇದು ಮೆಲ್ಟ್ ಆಗುತ್ತೆ. ಮೆಲ್ಟ್ ಆದರೆ ಚೆನ್ನಾಗಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈ ಒಂದು ಹದದಲ್ಲಿ ಇರಬೇಕು ಬಟರು. ನೆಕ್ಸ್ಟು ಜಿಲೇಬಿ ಹಾಕೋಕ್ಕೆ ಇದೇ ಥರ ಜ್ಯೂಸ್ ಬಟಲ್ಗೆ ಒಂದು ಹೋಲ್ ಮಾಡಿಬಿಟ್ಟು ನಾನು ಬಟರ್ನ ಅದರೊಳಗೆ ಫಿಲ್ ಮಾಡಿಬಿಟ್ಟು ನಾನು ಜಿಲೇಬಿ ಹಾಕೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವುದು ಅವೈಲೇಬಲ್ ಇದೆಯೋ ಅದರಲ್ಲೇ ನೀವು ಟ್ರೈ ಮಾಡ್ಬೋದು. ನೆಕ್ಸ್ಟ್ ನಾನು ಪಾನಕ ರೆಡಿ ಮಾಡ್ಕೋಬೇಕು. ಪಾನಕಕ್ಕೆ ಫಸ್ಟು ನಾನು ಒಂದು ದುಂಡಾಗಿರುವಂತಹ ಒಂದು ಕಡಾಯಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಲೋಟದಷ್ಟು ನೀರು ಹಾಕ್ತಾ ಇರೋದು. ಅಂದರೆ ಜ್ಯೂಸ್ ಲೋಟ ಬರುತ್ತಲ್ವ, ಆ ಲೋಟದಲ್ಲಿ ಒಂದು ಲೋಟದಷ್ಟು ಸಕ್ಕರೆನ ಒಂದು ಕಪ್ಪಷ್ಟು ನಾನು ಮೈದಾ ಹಿಟ್ಟಿಗೆ ಒಂದು ಮುಕ್ಕಾಲು ಕಪ್ನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಸ್ವೀಟ್ ಬೇಕು, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ನಿಮಗೆ ಕಡಿಮೆ ಬೇಕು ಅಂತಂದರೆ ಸ್ವಲ್ಪನೇ ಸಕ್ಕರೆನ ಕಡಿಮೆ ಮಾಡ್ಕೋಬೋದು, ಆಯಿತಾ. ನೋಡಿ, ಸಕ್ಕರೆ ಹಾಕಿದ್ದಾಯಿತು. ಈ ಸಕ್ಕರೆ ಎಲ್ಲ ಮೆಲ್ಟ್ ಆಗಬೇಕು. ಮೆಲ್ಟ್ ಆದಮೇಲೆ ನಾನು ಸ್ವಲ್ಪ ಫುಡ್ ಕಲರ್ ಹಾಕ್ತಾಯಿದ್ದೀನಿ. ಅಂದರೆ ಕೇಸರಿ ಭಾತಿಗೆಲ್ಲ ಹಾಕ್ತಿದ್ವಲ್ಲ, ಅಂದರೆ ಫಸ್ಟಿಂದನೂ ನಾವು ಇದೇ ಥರನೇ ಇದೇ ಪೌಡ್ರನ್ನೇ ಬಳಸೋದು. ಬಟ್ ನಮ್ಮ ಮನೇಲಿ ಯಾರಿಗೂ ಏನು ಸೈಡ್ ಎಫೆಕ್ಟ್ಸ್ ಬಂದಿಲ್ಲ, ಹಾಗಾಗಿಬಿಟ್ಟು ನಾನು ಇದೇ ಪೌಡ್ರನ್ನೇ ಬಳಸೋದು. ಒಂದು ಕಾಲು ಟೇಬಲ್ ಸ್ಪೂನಷ್ಟು ನಾನು ಫುಡ್ ಕಲರ್ ಹಾಕಿದ್ದೀನಿ. ಅದ್ರ ಜೊತೆ ಒಂದು ಮೂರು ಏಲಕ್ಕಿನೂ ಹಾಕಿದ್ದೀನಿ. ಸೈಡಲ್ಲಿ ನಾನು ಎಣ್ಣೆ ಕಾಸಕ್ಕಿಟ್ಟಿದ್ದೆ, ಎಣ್ಣೆ ಕಾಯ್ದಿತ್ತು. ಈಗ ನೋಡಿ ಜಿಲೇಬಿ ಹಾಕೋಕ್ಕೆ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಎಕ್ಸ್ಟ್ರಾ ಏನು ಹಿಟ್ಟು ಅಂದರೆ ಬಟರ್ ಏನು ವೇಸ್ಟ್ ಆಗೋಲ್ಲ, ಏನಿಲ್ಲ, ಕೈಗೆಲ್ಲ ಹತ್ತೋದು ಆ ಥರ ಏನಿಲ್ಲ. ಜಸ್ಟ್ ಹಿಂಗೆ ಬಾಟ್ಲೊಳಗೆ ಹಾಕ್ಬಿಟ್ಟು ನೀವು ಇದೇ ಥರ ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನಾವು ಜಿಲೇಬಿನ ಹಾಕ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕ್ರಂಚಿಯಾಗಿ ಬರಬೇಕು. ಆ ಥರ ನೀವು ಚೆನ್ನಾಗಿ ಬೇಯಿಸಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸ್ಬೇಕು. ಫಸ್ಟು ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಹಾಕಿದ್ರೇ ಚೆನ್ನಾಗಿ ಬರೋದು. ನೋಡಿ ನಾವು ಪಾನಕಕ್ಕೆ ಹಾಕಿದ್ದೀವಿ ಜಿಲೇಬಿ ತೆಗೆದ್ಬಿಟ್ಟು. ತುಂಬ ಹೊತ್ತೇನು ಪಾನಕದಲ್ಲಿ ಜಿಲೇಬಿ ಬಿಡೋದು ಬೇಡ, ಯಾಕಂದರೆ ಬೇಗನೆ ಅದು ಮೆತ್ತಗಾಗ್ಬಿಡುತ್ತೆ. ಕ್ರಂಚಿಯಾಗಿರಬೇಕು, ರಸಭರಿತವಾಗಿರಬೇಕು ಅಂತಂದರೆ ನಾವು ಪಾನಕದಲ್ಲಿ ಹಾಕಿ ಒಂದು ಮೂವತ್ತು ಸೆಕೆಂಡ್ ಒಳಗಡೆ ತೆಗೆದುಬಿಡ್ಬೇಕು. ಅಂದರೆ ಸ್ವಲ್ಪ ಹೊತ್ತೇ ಕಣ್ಮುಚ್ಚಿ ಕಣ್ಣು ತೆಗೆದ್ರೊಳಗೇ ನೀವು ಜಿಲೇಬಿನ ಅದರೊಳಗೆ ಪಾನಕದೊಳಗೆ ಹಾಕಿ ತೆಗೆದ್ಬಿಡ್ರಿ, ಸೂಪರಾಗಿರುತ್ತೆ. ನೋಡಿ ಸೂಪರಾಗಿರುವಂಥ ಜಿಲೇಬಿ, ರಸಭರಿತವಾಗಿರುವಂಥ ಕಲರ್ಫುಲ್ ಆಗಿರುವಂಥ ಜಿಲೇಬಿ ರೆಡಿಯಾಗಿದೆ. ನೋಡಿ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ. ಈ ವಿಡಿಯೋನ ನೀವು ಕೊನೆ ತನಕ ನೋಡಿದ್ದಕ್ಕೆ thank you.